ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲೂ ಕೂಡ ನಾನು work from home job ಅಪ್ಡೇಟ್ನ ತರ್ತಾ ಇದ್ದೀನಿ. ಸೊ ನಮಗೆ ಇಂಗ್ಲೀಷ್ ಮಾತಾಡಲಿಕ್ಕೆ ಬರಲ್ಲ, ಕನ್ನಡ ಬಿಟ್ಟು ಇನ್ಯಾವ ಲ್ಯಾಂಗ್ವೇಜು ಬರಲ್ಲ ಅನ್ನೋರಿಗೆ ಒಂದು ಬೆಸ್ಟ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ನಿಮ್ಗೆ ಯಾರಿಗೆಲ್ಲ ಕನ್ನಡ ತುಂಬ ಚೆನ್ನಾಗಿ ಬರುತ್ತೆ ಅಂಥವ್ರು ಪ್ರತಿಯೊಬ್ಬರು ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡಿ. ಕಂಪ್ನಿ ನೇಮ್ ಬಂದು Nxtwave ಅಂತ ಹೇಳಿ. ಸೊ ಹಾಗಿದ್ರೆ ಯಾವ ಒಂದು ಜಾಬ್ ರೋಲ್ಗೆ ಕಾಲ್ಫಾರ್ಮ್ ಮಾಡಿದ್ದಾರೆ, ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರಬೇಕು, ಪ್ರತಿಯೊಂದು ಡೀಟೇಲ್ಸ್ನ ನೋಡ್ತಾ ಹೋಗೋಣ. ಸೊ ಎಲ್ಲ ಡೀಟೇಲ್ಸ್ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ವಿಡಿಯೋನ ಫುಲ್ ಸ್ಕ್ರೀನ್ ಇಟ್ಕೊಂಡು ನೋಡಿ. ಜೊತೆಗೆ ನಿಮ್ಮ ಸೆಟ್ಟಿಂಗ್ಸ್, ಯೂಟ್ಯೂಬ್ ಸೆಟ್ಟಿಂಗ್ಸಲ್ಲಿ ಡೇಟಾನ ಹೈಯರ್ ಕ್ವಾಲಿಟಿಗೆ ಸೆಟ್ ಮಾಡ್ಕೊಂಡು ನೋಡಿ, ವಿಡಿಯೋ ಕ್ಲಿಯರೆನ್ಸು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಈಗಾಗಲೇ ನಾನು ಒಂದು ಎರಡು ಮೂರು ಜಾಬ್ ಅಪ್ಡೇಟ್ನ ತಂದಿದ್ದೆ, ಅದು Nxtwave ಕಂಪ್ನಿ ಕಡೆಯಿಂದನೇ. ನೀವು ಕೇಳ್ಬೋದು, ಮ್ಯಾಮ್ ಈಗಿನ್ನೂ ಒಂದು ಜಾಬ್ ಅಪ್ಡೇಟ್ ಕೊಟ್ಟಿದ್ರಿ Nxtwave ಕಡೆಯಿಂದ, ಆಗಲೇ ಮತ್ತೊಂದು ಜಾಬ್ ಅಪ್ಡೇಟಾ, ಇದು ಫೇಕ್ ರಿಯಲ್ ಅಂತಂದರೆ ಖಂಡಿತ ಇದು ರಿಯಲ್ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಫೇಕ್ ಅಪ್ಡೇಟ್ ನಾನು ಕೊಡೋದಿಲ್ಲ. ಹಾಗೆ ನಾನು ಪ್ರತಿನಿತ್ಯ ಏನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಕಂಪ್ಲೀಟ್ಲಿ ಹಂಡ್ರೆಡ್ ಪರ್ಸೆಂಟ್ ಫ್ರೀ ಆಗಿರುತ್ತೆ ಮತ್ತು ಸೆಕ್ಯೂರ್ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಅಮೌಂಟ್ ಪೇ ಮಾಡೋದಾಗಲಿ ಡೆಪಾಸಿಟ್ ಮಾಡೋದಾಗಲಿ ಇರೋದಿಲ್ಲ. ಇವರು Nxtwave ಕಂಪ್ನಿ ಕಂಪ್ನಿಯವರು ಸುಮಾರಷ್ಟು ರೋಲ್ಗೆ ಕಾಲ್ ಮಾಡ್ತಾನೇ ಇರ್ತಾರೆ. ಅದರಲ್ಲೂ ರೀಜನಲ್ ಲ್ಯಾಂಗ್ವೇಜ್ ಏನಿರುತ್ತೆ ಆ ಆ ಊರುಗಳಲ್ಲಿ ಅಥವಾ ಆ ಆ ಸ್ಟೇಟ್ಗಳಲ್ಲಿ ರೀಜನಲ್ ಲ್ಯಾಂಗ್ವೇಜ್ ಏನಿರುತ್ತೆ ಅಂಥವ್ರನ್ನೂ ಕೂಡ ತುಂಬಾ ಹೈರ್ ಮಾಡ್ತಾರೆ. ಇಲ್ಲಿ ನಿಮಗೆ ಕನ್ನಡ ಎಕ್ಸ್ಪರ್ಟ್ನ ಕೇಳ್ತಾ ಇದ್ದಾರೆ. ಇಲ್ಲಿ ಪ್ರೋಗ್ರಾಮ್ ರಿಜಿಸ್ಟ್ರೇಷನ್ ಅನ್ನೋ ಒಂದು ಜಾಬ್ ರೋಲ್ಗೆ ಕಾಲ್ ಕಾಲ್ಫಾರ್ಮ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೇಕು ನೋಡೋದಾದರೆ ನಾವಿಲ್ಲಿ ಎಕ್ಸಾಕ್ಟ್ ನಿಮ್ಮ ಕೆಲಸ ಏನಿರುತ್ತೆ ಅಂತ ನಾವೀಗ ನೋಡ್ತಾ ಹೋಗೋಣ. ಇಲ್ಲಿ ಪ್ರೋಗ್ರಾಮ್ ರಿಜಿಸ್ಟ್ರೇಷನ್ ಎಕ್ಸ್ಪರ್ಟ್ ಆಗಿ ಪಿ ಆರ್ ಇ ಆಗಿ ನೀವು ತ ನಿಮ್ಮನ್ನು ತಗೋತಾ ಇದ್ದಾರೆ. ಡಿಪಾರ್ಟ್ಮೆಂಟು ಸೇಲ್ಸ್ ಆಗಿರುತ್ತೆ. ಇಲ್ಲಿ as a program registration expert you will play a vital role in guiding parents. ಇವ್ರದ್ದು Nxtwave ಅವ್ರದ್ದು ಕೋರ್ಸಸ್ ಇದೆ, ಅಕಾಡೆಮಿ ಇದೆ. ಅದರಲ್ಲಿ ಈಗ ಸ್ಟೂಡೆಂಟ್ಸು ಜಾಯಿನ್ ಆಗೋದಕ್ಕೆ ಬರ್ತಾರೆ. ಪೇರೆಂಟ್ಸ್ ಅವರು ಪೇರೆಂಟ್ಸ್ ಅಥವಾ ಸ್ಟೂಡೆಂಟ್ಸ್ ಏನಿರ್ತಾರೆ ಅವ್ರದ್ದು ಡೌಟ್ ಏನಿರುತ್ತೆ ಅದನ್ನು ನೀವು ರಿಸಾಲ್ವ್ ಮಾಡಬೇಕು. ಲೈಕ್ ಇವಾಗ ಅವ್ರದ್ದು ಇವಾಗ ಅವ್ರಿಗೇನೋ ಇಂಟ್ರೆಸ್ಟ್ ಇತ್ತು ಆ ಒಂದು ಕೋರ್ಸನ್ನ ತಗೊಳ್ಳೋಕ್ಕೆ, ಅವ್ರದ್ದು ರಿಜಿಸ್ಟ್ರೇಷನ್ನ ನೀವು ಮಾಡ್ಕೋಬೇಕು. ರಿಜಿಸ್ಟ್ರೇಷನ್ ಪ್ರೋಸೆಸ್ನ ನೀವು ಮಾಡ್ಕೋತೀರಾ. ಇವಾಗ ಫುಲ್ ಅಮೌಂಟ್ ಆ ಕೋರ್ಸಿಗೆ ಫುಲ್ ಅಮೌಂಟ್ನ ಕಟ್ಟಬೇಕಾ, ಸೊ ಅಥವಾ ಇನ್ಸ್ಟಾಲ್ಮೆಂಟ್ ಇದ್ದರೆ ಯಾವ ರೀತಿಯಾಗಿ ಇನ್ಸ್ಟಾಲ್ಮೆಂಟ್ ಇರುತ್ತೆ, ಅದನ್ನು ಪ್ರತಿಯೊಂದು ಡೀಟೇಲ್ಸ್ನ ನೀವು ಎಕ್ಸ್ಪ್ಲೈನ್ ಮಾಡಬೇಕಾಗತ್ತೆ. ಅದು ನಿಮ್ಮ ಕೆಲಸ. ನಾನು ಈಸಿಯಾಗಿ ಅರ್ಥ ಆಗಲಿ ಅಂತ ಈ ರೀತಿಯಾಗಿ ಹೇಳಿದ್ದೀನಿ. ಎಕ್ಸಾಕ್ಟಾಗಿ ನಿಮಗೆ ಯಾವಾಗ ಗೊತ್ತಾಗುತ್ತೆ ಅಂತಂದರೆ ನೀವು ಕಂಪ್ನಿಗೆ ಜಾಯ್ನ್ ಆಗ್ತೀರಲ್ಲ, ಆಗ ಟ್ರೈನಿಂಗ್ ಕೊಡ್ತಾರೆ, ಅದರಲ್ಲಿ ಕ್ಲಿಯರಾಗಿ ಇನ್ನೂ ಕೂಡ ಅರ್ಥ ಆಗುತ್ತೆ. ಈ ಕೀ ರೆಸ್ಪಾನ್ಸಿಬಿಲಿಟಿ ಅಂತ ಇದೆಯಲ್ಲ, ಅದನ್ನು ಒಂದು ಸಲ ನೀವು ಓದ್ಕೊಳ್ಳಿ. ಇದೆಲ್ಲ ನಿಮ್ಮ ಒಂದು ಕೆಲಸ ಆಗಿರುತ್ತೆ. ಇಲ್ಲಿ ಅವರು ನಿಮಗೆ ಯಾವುದೇ ರೀತಿಯಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ನ ಕೇಳ್ತಾ ಇಲ್ಲ, ಜಸ್ಟ್ ನಿಮಗೆ ಕನ್ನಡ ಬರಬೇಕು ಅಂತ ಮಾತ್ರ ಹೇಳಿದ್ದಾರೆ.
ಹಾಗಾಗಿ ನಿಮಗೆ ಪಿ ಯು ಆಗಿದ್ದರೆ, ಟೆಂತ್ ಆಗಿದ್ದರೆ, ಎನಿ ಡಿಗ್ರಿ ಆದವರು, ನೀವು ಹೌಸ್ ವೈಫ್ಸ್ ಆಗಿದ್ದರೆ, ರಿಟೈರ್ಡ್ ಪರ್ಸನ್ಸ್ ಆಗಿದ್ದರೆ, ಯಾರು ಬೇಕಾದರೂ ಈ ಒಂದು ಕೆಲಸನ ಮಾಡ್ಬೋದು. ಇದು work from home ಆಗಿರುತ್ತೆ. ಹಾಗೆ ಆರು ದಿನ ಕೆಲಸ ಇರುತ್ತೆ. ಇಲ್ಲಿ ಇಂಗ್ಲೀಷ್ ಅಂತ ಕೊಟ್ಟಿದ್ದಾರೆ, ಜಸ್ಟ್ ಅಲ್ಲಿ ಎಕ್ಸ್ಪ್ಲ ಏನು ಮೆನ್ಷನ್ ಮಾಡಿದ್ದಾರೆ. ಕನ್ನಡ ತುಂಬ ಚೆನ್ನಾಗಿ ಬರಬೇಕು, ಇಂಗ್ಲೀಷ್ ಬಂದಿಲ್ಲ ಅಂದರೂ ಕೂಡ ನಿಮಗೆ ಈ ಒಂದು ಜಾಬು ಸಿಗುತ್ತೆ. ಇದೊಂದು ಇಂಟರ್ನ್ಶಿಪ್ ಥರ ಇರುತ್ತೆ, ಮೂರು ಮೂರು ತಿಂಗಳು ನಡೆಯುತ್ತೆ. ಹದಿನೈದರಿಂದ ಇಪ್ಪತ್ತು ಸಾವಿರ ನಿಮಗೆ ತಿಂಗಳಿಗೆ ಕೊಡ್ತಾ ಇದ್ದಾರೆ. ನಿಮ್ಮ ಈ ಮೂರು ತಿಂಗಳಲ್ಲಿ ನಿಮ್ಮ ಪರ್ಫಾರ್ಮೆನ್ಸು ಚೆನ್ನಾಗಿತ್ತು ಅಂತಂದರೆ ಏನು ಪರ್ಮನೆಂಟ್ ಕೂಡ ಮಾಡ್ಕೋತಾರೆ, ಪರ್ಮನೆಂಟ್ ಎಂಪ್ಲಾಯ್ ಕೂಡ ಮಾಡ್ಕೋತಾರೆ. ಸೊ ಯಾರು ಕೂಡ ಈ ಒಂದು ಜಾಬ್ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಇಲ್ಲಿ Nxtwave ಕಂಪ್ನಿ ಬಗ್ಗೆ ನೀವಿಲ್ಲಿ ಸುಮಾರಷ್ಟು ನೋಡ್ಬೋದು, ಆಯಿತಾ? ಇದು ಯಾವುದೇ ರೀತಿಯಾದಂಥ ಫೇಕ್ ಅಪ್ಡೇಟ್ ಇರೋದಿಲ್ಲ. I hope ನಿಮಗೆಲ್ಲ ಇನ್ಫಾರ್ಮೇಷನ್ ಸಿಕ್ತು ಅಂತ ಅನ್ಕೋತೀನಿ. ನಾನು ಈ ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಏನು ಅಪ್ಲೈ ಲಿಂಕ್ ಅಂತ ಕೊಟ್ಟಿರ್ತೀನಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡಬೇಕಾಗತ್ತೆ. ಹಾಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಯಾರಿಗೆಲ್ಲ ಜಾಬ್ ಅವಶ್ಯಕತೆ ತುಂಬ ಇದೆ ಅಂಥವ್ರಿಗೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.